ಬಂದ್ರೆ ಯಾವ ರೀತಿ ಮಾತಾಡ್ತಾರೆ ಅಂತ. ಮಗ ಮಗ ಮಗ,
ಸರ್, ನನ್ನ ಮಗ ಅಲ್ಲ, ಮಗಳು.
ನಾನು ಮಗಳು ಮಗ ಅಂತಾನೆ ಕರೆಯೋದು ಮಗ. ಮಗ ಇದ್ರ ಬೆಲೆ ಎಷ್ಟು ಮಗ? ಮಗ ಮಡ್ತೀನಿ ಮಗ, ಇವಾಗ ಎಷ್ಟು ಮಗ?
ಐನೂರು ರೂಪಾಯಿ,
ಮಗ ಎಸಿತೀನಿ ಮಗ, ಇವಾಗ ಎಷ್ಟು ಮಗ?
ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ,
ಮೇಲಕ್ಕೆ ಎತ್ತಿದೆ ಮಗ, ಮಡ್ತೆ ಮಗ, ಎಸ್ತೆ ಮಗ, ಇವಾಗ ಎಷ್ಟು ಮಗ?
ಐನೂರು ರೂಪಾಯಿ.
ಐನೂರು ರೂಪಾಯಿ ಕೊಡ್ತೀನಿ ಬಾ ಮಗ ಪ್ರೋಗ್ರಾಮ್ಗೆ. ಅಂದ್ರೆ ಮಗ ಈ ಐನೂರು ರೂಪಾಯಿ ನೋಟನ್ನ ನಾವೇನ್ ಮಾಡಿದ್ರು ಇದ್ರ ಬೆಲೆನೇ ಕಮ್ಮಿ ಆಗಲ್ಲ, ನಿನ್ ಬೆಲೆ ಕಮ್ಮಿ ಮಗ. ಐನೂರು ರೂಪಾಯಿ ಮಗ. ಒಂದ್ಸರಿ ಮಕ್ಳಿದ್ದಾರೆ ಮಗ, ಒಂದ್ ಡೈಲಾಗ್ ಮಗ.
ಫಸ್ಟ್ ಐನೂರು ರೂಪಾಯಿ ಇಸ್ಕೊಂಡು ಹೋಗ್ಬಿಡೋಣ ಹೇಳ್ತೀನಿ ದಯವಿಟ್ಟು.
ಮಗ ಒಂದ್ ನಿಮಿಷ ಮಗ, ಒಂದ್ಸರಿ ಐನೂರು ರೂಪಾಯಿ ನೋಟನ್ನ ತಾಯಿ ಮಕ್ಳಿಗೆ ಗೊತ್ತಿಲ್ಲದೆ ಎತ್ತಿರ್ತಾರೆ. ಮಗ ಬಂದು ಎಲ್ಲಾ ಕಡೆ ಹುಡುಕ್ತಾನೆ, ಸಕ್ಕರೆ ಡಬ್ಬದಲ್ಲಿ, ಖಾರದ ಪುಡಿ ಡಬ್ಬದಲ್ಲಿ, ಟೀ ಪುಡಿ ಡಬ್ಬದಲ್ಲಿ ಎಲ್ಲಾ ಕಡೆ ಹುಡುಕ್ತಾನೆ, ಎಲ್ಲೂ ಸಿಗಲ್ಲ. ಆಗ ಮಗ ಬಂದು ತಾಯಿ ಕೇಳ್ತಾನೆ, ಅಮ್ಮ ಐನೂರು ರೂಪಾಯಿ ನೋಟ ಎಲ್ಲಿತ್ತಮ್ಮ ಅಂತ. ಅದಕ್ಕೆ ತಾಯಿ ಹೇಳ್ತಾರೆ, ನಿನ್ನ ಮಗ್ಗಿ ಬುಕ್ಕಲ್ಲಿ ಇಟ್ಟಿದ್ದೀನಿ, ಯಾಕೆ ಅಂದ್ರೆ ನೀನು ಅದನ್ನ ಓಪನ್ ಮಾಡಲ್ಲ ಅಂತ.
ಬರ್ಲಿ ಚಪ್ಪಲಿ, ನೀವು ಓಪನ್ ಮಾಡಲ್ವೇನ್ರು?
ಮಗ thank you ಮಗ. ಮಗ ಸೈಕಲ್ ಅಲ್ಲಿ ಬಿದ್ರೆ ಯಾರಿಗೂ ಕಾಣ್ದಿದಂಗೆ ಎದ್ದೇಳು ಮಗ, ಬೈಕಲ್ಲಿ ಬಿದ್ರೆ ಯಾರಿಗೂ ಕಾಣಿದಂಗೆ ಎದ್ದೇಳು ಮಗ, ಅದೇ ಜೀವನದಲ್ಲಿ ಬಿದ್ರೆ ಎಲ್ರಿಗೂ ಕಾಣಂಗೆ ಎದ್ದೇಳು ಮಗ. ಓಕೆ, ಇದಾದ್ಮೇಲೆ ಬರ್ತಾರೆ ನಮ್ಮ ಮಾಜಿ
ಪ್ರಧಾನಮಂತ್ರಿಗಳು ದೇವೇಗೌಡ.
ಹಾಗೆ ದೇವೇಗೌ ನರೇಂದ್ರ ಮೋದಿ ಅವರು. ವಾಯ್ಸ್ ಎಕೋ ಕೊಡ್ಬೇಕಣ ನರೇಂದ್ರ ಮೋದಿ ಬಂದಾಗ, ದೇವೇಗೌಡರಿಂದ ನಾರ್ಮಲ್.
ಓಕೆ,
ಏನ್ ಸ್ವಾಮಿ, ಏ ರಬ್ಬಿಶ್, ಯಾರು ನಾನ್ಸೆನ್ಸ್. ಇವತ್ತು ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು.
ನಿಮಗೂ ಅಷ್ಟೇ ಸರ್, ನಿಮಗೂ ಅಷ್ಟೇ ಸರ್.
ಇವತ್ತು ಈ ರಬ್ಬಿಶ್ ನಾನ್ಸೆನ್ಸ್ ಇರಮ್ಮ, ಇವತ್ತು ರೈತನಿಗೆ ಬೆಲೆ ಸಿಗಬೇಕು.
ಸಾರಿ ಸರ್. ಹೌದು ಸರ್. ಸರ್,
ಏನಮ್ಮ
ನಾವು ಪಿಜ್ಜಾ ಬರ್ಗರ್ ತಂದಿದ್ದೀವಿ, ಒಂದ್ ಸ್ವಲ್ಪ ಬನ್ನಿ ಸರ್, ತಿಂದ್ಬಿಡೋಣ.
ಪಿಜ್ಜಾ ಬರ್ಗರ್ ಯಾವುದ್ರಿ ಅದು?
ಹೌದು ಸರ್.
ಪಿಜ್ಜಾ ಬರ್ಗರ್, ಪಿಜ್ಜಾ ಬರ್ಗರ್ ಹೇಗಿರುತ್ತೆ?
ಹೇಗಿರುತ್ತೆ ಸರ್?
ಪಿಜ್ಜಾ ಬರ್ಗರ್ ಹೇಗಿರುತ್ತೆ?
ಹೇಗಿರುತ್ತೆ ಸರ್?
ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ಹಾಗಾಗಿ ಮುದ್ದೆ ತಿನ್ನಿ, ಇಪ್ಪತ್ತು ವರ್ಷಕ್ಕೂ ಫಿಗರ್, ಮೂವತ್ತು ವರ್ಷಕ್ಕೂ ಫಿಗರ್. ಸಿದ್ಧಗಂಗೆ ಸ್ವಾಮಿಗಳು ನೂರ ಹತ್ತು ವರ್ಷ ಬದುಕಿದ್ರು, ಒಂದು ಚಪ್ಪಾಳೆ. ಪಿಜ್ಜಾ ಬರ್ಗರ್ ತಿಂದ್ರೆ ಇಪ್ಪತ್ತು ವರ್ಷಕ್ಕೆ ಫಿಗರ್, ಮೂವತ್ತು ವರ್ಷಕ್ಕೆ ಶುಗರ್, ನಲವತ್ತು ವರ್ಷಕ್ಕೆ ಡಮಾ.
ಆ ಕಡೆಯಿಂದ ಈಗ ನರೇಂದ್ರ ಮೋದಿ ಅವರು ಬಂದ್ಬಿಟ್ರು, ಅದು ನಮ್ಮ ತಿಮ್ರಾಪುರಕ್ಕೆ. ಅವ್ರು ಯಾವ ರೀತಿ ಮಾತಾಡ್ಬೋದು? ಎಕೋ ಕೊಡಿ ಅಣ್ಣ, ಎರಡು ಮಿಕ್ಸ್ ಆಗುತ್ತೆ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸರ್. ನಮ್ಮ ತಿರುಮಲಾಪುರಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಬೇಡ
ತಿಮಲಾಪುರದ ಎಲ್ಲ ಜನರಿಗೆ ಈ ನರೇಂದ್ರ ಮೋದಿ ಮಾಡುವ ನಮಸ್ಕಾರಗಳು.
Thank you sir.
Ragini ಅವರೇ, ಎಲ್ಲರೂ ಹೇಳಿ, ಜೋರಾಗಿ ಹೇಳಿ, ಜೈ ಶ್ರೀ ಕೃಷ್ಣ,
Jai Shri Krishna.
ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ. ದೇವೇಗೌಡಾಜಿ, ದೇವೇಗೌಡಾಜಿ ಕಬ್ ಆಯೇಗಾ?
ಅದನ್ನೇ ಸ್ವಾಮಿ ಹೇಳ್ತಾ ಇರೋದು, ರೈತ ಬೆಳೆದ ಕಬ್ಬಿಗೆ ಬೆಲೆನೇ ಸಿಗ್ತಾ ಇಲ್ಲ.
ಅಯ್ಯೋ ಸರ್, ಅವ್ರು ಕೇಳಿದ್ದು ಕಬ್ಬ ಯಾಗ ಕಬ್ಬು.
ನಾನು ಅದನ್ನೇ ಹೇಳ್ತಾ ಇರೋದು, ರೈತ ಬೆಳೆದ ಬೆಲೆಗೆ ಬೆಲೆನೇ ಸಿಗ್ತಾ ಇಲ್ಲ.
देवेगौड़ा जी, देवेगौड़ा जी, क्या चाहे तेरे को?
ನಾವು ಟೀ ಕಾಫಿ ಚಹಾ ಕುಡಿಯೋದಿಲ್ಲ, ಓನ್ಲಿ ರಾಗಿ ಅಂಬ್ಲಿ.
ಸರ್, ಅವ್ರು ಕೇಳ್ತಿರೋದು ಕ್ಯಾ ಚಾಯ್ ಆಪ್ಕೋ, ಕ್ಯಾ ಚಾಯ್,
ಆಪ್ಕೋ ಬೀಪ್ಕೋ ಗೊತ್ತಿಲ್ಲ, ನಾವು ರಾಗಿ ಅಂಬ್ಲಿ ಕುಡಿಯೋದು.
देवेगौड़ा जी, क्या बात है!
ಕ್ಯಾ ಬಾತ್ ಹೈ?
ನಾವು ವಾಂಗಿ ಬಾತು ಕೇಸರಿ ಬಾತು ತಿನ್ನಲ್ಲ, ಓನ್ಲಿ ಬಿಸಿಬೇಳೆ ಬಾತು ಅದು ತಿನ್ನಲ್ಲ. ರಾಗಿ ಮುದ್ದೆ, ಮೊಳಕೆ ಹುಳಿಕಾಳು ಸಾಂಬಾರ್. ನಿಮಗೆ ಗೊತ್ತೇನ್ರಿ, ನಾನು ಮುದ್ದೆ ತಿನ್ನೋದನ್ನ ನೋಡಿ ಪಾಕಿಸ್ತಾನದವ್ರು ಓಡೋಗಿದ್ರು.
ಏನ್ ಸರ್, ಪಾಕಿಸ್ತಾನದವ್ರು ಓಡೋಗ್ಬಿಟ್ಟಿದ್ರ? ಯಾಕೆ ಸರ್?
ಹೌದು, ಈ ದೇಶದ ಪ್ರಧಾನಿಗಳು ಕರಿ ಬಾಂಬನ್ನ ನುಂಗ್ತಾರೆ ಅಂತ ಎದುರುಕೊಂಡೇ ಹೋಗಿದ್ರು.
Super super sir,
मेरे भाई बहनों, अच्छा तमाशा देवेगौड़ा जी, अच्छा तमाशा।
ನಾನು ಒಂದೇ ಹೇಳೋದು, ಈ ದೇವೇಗೌಡ ಎಂಬತ್ತ ಐದು ವರ್ಷ ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗೋದು.
super super.
बहनों, सबको साथ, सबको विकास। धन्यवाद।